ಶರಣಬಸವೇಶ್ವರರ ಮದುವೆಯ ಕಾರ್ಯಕ್ರಮ ನಿಮಿತ್ತವಾಗಿ ಮೊದಲನೇ ಒಂದು ಕಾರ್ಯಕ್ರಮ ಶರಣರ ಒಂದು ಅಂದರಗೋಳ ತರುವ ಒಂದು ಕಾರ್ಯಕ್ರಮ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭ. ಗ್ರಾಮದಲ್ಲಿ ಬಹಳ ಸಡಗರದಿಂದ ಪ್ರಾರಂಭಗೊಂಡಿತ್ತು. ತದನಂತರ ಈ ಒಂದು ಕಾರ್ಯಕ್ರಮ ತಾಳಕೇರಿ ಗ್ರಾಮದ ವಧುವಿನ ಕಡೆಯಾಗಿರ್ತಕ್ಕಂಥ ಬ್ಯಾಳಿ ಬಂಧುಗಳು ಇನ್ನೇನು ಕೆಲವೇ ನಿಮಿಷದಲ್ಲಿ ಮರಕಟ್ಟು ಗ್ರಾಮಕ್ಕೆ ತಾಯಿ ಮಾದಾಂಬಳನ್ನು ಬಹಳ ವಿಜೃಂಭಣೆಯಿಂದ ಗ್ರಾಮಕ್ಕೆ ಕರೆತರಲಿದ್ದು, ತದನಂತರ ಶರಣಬಸವೇಶ್ವರರ ಮದುವೆ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಗ್ರಾಮ.
ದೇಹವೆಂಬ ದೇಗುಲದೊಳಗೆ ಭಾವ ಸಿಂಹಾಸನವ ಮಾಡಿ ಜೀವದೊಡೆಯನ ಪೂಜಿಸಬಲ್ಲ ದೇವರಿಗೆ ದೇವನೆಂಬಯ್ಯ ಅಖಂಡೇಶ್ವರ. ದಿಕ್ಕು ತಪ್ಪಿದ ನೋಟಕ್ಕೆ ಹಾದಿ ಮರೆತ ಯಾತ್ರೆ, ಬಣ್ಣದ ವ್ಯಕ್ತಿಗಳ ನಡುವೆ ಬದುಕೊಂದು ಜಾತ್ರೆ.
ತಾಳ್ಮೆ ಇದ್ದರೆ ಸಮಯ ಕೂಡ ಸಹಾಯ ಮಾಡುತ್ತದೆ. ತಾಳ್ಮೆ ಇಲ್ಲದಿದ್ದರೆ ಸಮಯ ಕೂಡ ಸಂಕಷ್ಟಗಳನ್ನು ಸೃಷ್ಟಿ ಮಾಡಿಬಿಡುತ್ತದೆ. ಜೀವನದಲ್ಲಿ ತಾಳ್ಮೆ ಎಂಬುದು ಬಹಳ ಮುಖ್ಯವಾಗುತ್ತದೆ. ಬದುಕು ತಾಳ್ಮೆಯನ್ನು ಕಲಿಸುತ್ತದೆ.
ಕಷ್ಟದಲ್ಲಿ ತಾಳ್ಮೆ, ಸಂಕಷ್ಟದಲ್ಲಿ ಸಹನೆ, ತೊಂದರೆಯಲ್ಲಿ ಶಾಂತಿ, ದುಃಖದಲ್ಲಿ ಸಮಾಧಾನ ಇದ್ದವರಿಗೆ ಬಾಳಿನಲ್ಲಿ ಯಾವ ಭಯವೂ ಇರುವುದಿಲ್ಲ. ಮನುಷ್ಯನಿಗೆ ಮನುಷ್ಯ ಕೊಡಬಹುದಾದ ದೊಡ್ಡ ಉಡುಗೊರೆ ಎಂದರೆ ಕೇವಲ ಪ್ರೀತಿ, ವಿಶ್ವಾಸ, ಗೌರವಗಳು ಅಷ್ಟೇ.
ಈ ಜಗತ್ತಿನಲ್ಲಿ ಮನುಷ್ಯನೇ ಶಾಶ್ವತ ಅಲ್ಲ ಅಂದ ಮೇಲೆ ನೋವು ಕೂಡ ಶಾಶ್ವತವಲ್ಲ. ಒಳ್ಳೆಯ ಮನಸ್ಸಿಗೆ ಒಳ್ಳೆಯ ದಿನ ಬಂದೇ ಬರುತ್ತದೆ. ಸಮಯ ಖಂಡಿತ ಬದಲಾಗುತ್ತದೆ. ಕಾಯುವ ತಾಳ್ಮೆ ಬೇಕು ಅಷ್ಟೇ.
ಕಾಲದಿಂದ ಕಾಲಕ್ಕೆ ಮನುಷ್ಯನ ಜೀವನದಲ್ಲಿ ಅನೇಕ ಬದಲಾವಣೆಗಳಾಗುತ್ತವೆ. ಹೀಗಾಗಿ ಜೀವನದ ಮೌಲ್ಯಗಳು ವರ್ತಮಾನಕ್ಕೆ ತಕ್ಕಂತೆ, ಜನ ಸಮುದಾಯಕ್ಕೆ ತಕ್ಕಂತೆ ಸೃಷ್ಟಿಯಾಗುತ್ತವೆ. ಕೇಳಿ ಕೊಡುವ ನೂರಾರು ಬಹುಮಾನಗಳಿಗಿಂತ ಕೇಳದೆ ಕೊಡುವಂತಹ ಗೌರವ ಬಹಳ ಬಹಳ ದೊಡ್ಡದು.
ಶಿವ ಸಾಂಬ ಜೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ. ಪ್ರಥಮದಲ್ಲಿ ವಿಶ್ವದ ಮಹಾನ್ ಸಂತ, ಮಹಾನ್ ಮಾನವತಾವಾದಿ, ವೀರ ವಿರಾಗಿ, ವಿರಾಟಪುರ ದೇಶ ಪರಮಾರಾಧ್ಯ ಗುರುಗಳಾದ ಮಹಾಮಹಿಮನಾದ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಪರಮ ಪವಿತ್ರವಾದ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಬರಗಾಲದ ಬಂಟ ಸಂತಾನದ ಸಂಜೀವಿನಿ ಶರಣು ಬಸವೇಶ್ವರರ ಅಡಿದಾವರಗಳಲ್ಲಿ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ಮರುಳಸಿದ್ದೇಶ್ವರ ಶ್ರೀ ಮಾರುತೇಶ್ವರನ ಅಡಿದಾವರಗಳಲ್ಲಿ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಉಭಯ ಗುರುಗಳಾಗಿರ್ತಕ್ಕಂಥವರು ಪರಮ ಪೂಜ್ಯರಾದ ಗಾನಯೋಗಿ ಪಂಚಾಕ್ಷರ ಗುರುಪುಟ್ಟರಾಜರ ಪರಮ ಪವಿತ್ರವಾದ ಕರ್ತೃಗದ್ದಿಗೆಯಲ್ಲಿ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಪರಮ ಪೂಜ್ಯರಾದ ಸದ್ಗುರು ಶಿವೈತಾತನವರ ಪರಮ ಪವಿತ್ರವಾದ ಕರ್ತೃಗದ್ದಿಗೆಯಲ್ಲಿ ಅನಂತ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾಗಿರುವ ಪುರಾಣದ ಪಠಣಕಾರರು, ಸಂಗೀತಗಾರರಲ್ಲಿ, ತಬಲಾಜಿಯವರಲ್ಲಿ ಮತ್ತು ಇವತ್ತು ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಶಂಕರಪ್ಪ ಅಂಬಿಕಾವರವರಲ್ಲಿ ಕೂಡ ಶರಣೆಂದು, ಈ ಪರಮ ಪವಿತ್ರವಾದ ಈ ಪುಣ್ಯ ಪರಿಸರದಲ್ಲಿ ಆಗಮಿಸಬೇಕಂತ ತಿಳ್ಕೊಂಡು ದಾರಿಯಲ್ಲಿರುವಂತ ತಾಯಿಂದರೇ, ಶರಣು ಬಸವೇಶ್ವರರ ಜೀವನ ದರ್ಶನ ಮಾಡ್ಕೊಳ್ಬೇಕಂತ ತಿಳ್ಕೊಂಡು ಭಕ್ತಿ, ಶ್ರದ್ಧೆ, ನಿಷ್ಠೆ, ವಿಶ್ವಾಸದೊಂದಿಗೆ ಆಗಮಿಸಿ ಶರಣು ಬಸವೇಶ್ವರ ಜೀವನ ದರ್ಶನ, ಇದು ಪಾವನ ದರ್ಶನ ಅಂತ ಕರ್ಕೊಂಡು ಬರ್ತಾರೆ. ಇಂಥ ಪರಮ ಪವಿತ್ರವಾಗಿರ್ತಕ್ಕಂಥ ಶರಣು ಬಸವೇಶ್ವರ ದರ್ಶನ ಮಾಡಿಕೊಳ್ಬೇಕಂತ ತಿಳ್ಕೊಂಡು ಆಗಮಿಸಿರುವಂತ ವಾತ್ಸಲ್ಯ ಮೂರ್ತಿಗಳಾದ ಮಹಾಮಾತೆಯರೇ, ಮುದ್ದು ಮಕ್ಕಳೇ, ಯುವಕ ಮಿತ್ರರೇ, ಮಹಾದಾಸೋಹಿಗಳೇ, ದಾನಿಗಳೇ, ಸಮಸ್ತ ಶರಣು ಬಂಧುಗಳೇ, ತಮ್ಮೆಲ್ಲರ ಪರಮ ಪವಿತ್ರವಾದ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳ. ಇವತ್ತಿನ ದಿವಸ ವಿಶೇಷವಾಗಿರುವಂತಹ ಒಂದು ಮದುವೆ ಕಾರ್ಯಕ್ರಮ. ಈ ಮದುವೆ ಕಾರ್ಯಕ್ರಮದಲ್ಲಿ ಶಬ್ದಜಾಲ ಮತ್ತ ಇದೆಲ್ಲ ಮೀಡಿಯಾ ಅಂತ ಕರ್ಕೊಂಡು ಬರ್ತಾರೆ. ಈ ಮೀಡಿಯಾವನ್ನ ಎಲ್ಲಾ ಕಡೆ ಪಸರಿಸ್ತಕ್ಕಂಥವರು ನಮ್ಮ ಪಕ್ಕದ ಗ್ರಾಮದ ಎರಡೋಣಿ ಗ್ರಾಮದ ಮುತ್ತಣ್ಣ ಸರ್. ಮುತ್ತಣ್ಣ ಅವರಲ್ಲಿ ಕೂಡ ಶರಣಾರ್ಥಿಗಳನ್ನ ತಿಳಿಸಿ, ಇವತ್ತೇನು ಮರಕಟ ಗ್ರಾಮದೊಳಗ ಏನು ಕಾರ್ಯಕ್ರಮ ನಡೀತಿತ್ತಲ್ಲ, ಈ ಪುರಾಣವನ್ನು ಹಿಡಿದುಕೊಂಡು ವಿಶೇಷವಾದ ಶರಣು ಬಸವೇಶ್ವರರ ಒಂದು ಕಾರ್ಯಕ್ರಮ, ಮದುವೆ ಸಮಾ ಕಾರ್ಯಕ್ರಮ, ಈ ಮದುವೆ ಕಾರ್ಯಕ್ರಮ ಎಲ್ಲವೂ ಕೂಡ ಮಾಧ್ಯಮದ ಮುಖಾಂತರವಾಗಿ ಯೂಟ್ಯೂಬಿನೊಳಗೆ ಹೋಗ್ತಾ ಇದೆ. ಇದು ಲೈವ್ನೊಳಗೆ ಹೋಗ್ತಾ ಇದೆ. ಲೈವ್ನೊಳಗೆ ಹೋಗ್ತಕ್ಕಂಥದ್ದು ನಿಮ್ಮ ಗ್ರಾಮದೊಳಗೆ ಏನು ಕಾರ್ಯಕ್ರಮ ನಡೀತದೆ ಅಂತ ತಿಳ್ಕೊಂಡು ಲಕ್ಷೋಪಲಕ್ಷ ಜನಸಂಖ್ಯೆ ಎಲ್ಲರೂ ನೋಡ್ತಾರೆ, ವೀಕ್ಷಣೆ ಮಾಡ್ತಾರೆ, ಇವತ್ತೆಲ್ಲರೂ ನೋಡಕತ್ತಾರ ಅದನ್ನ. ಅದನ್ನ ಮಾಡ್ತಕ್ಕಂಥವ್ರು ನಮ್ಮ ಮುತ್ತಣ್ಣ ಸೌರವರು. ಅವರು ಯೂಟ್ಯೂಬ್ ಅದ, ಅವ್ರದ್ದು ಏನಂತ ತಿಳ್ಕೊಂಡು ಅಂದ್ರೆ ಲೈಫ್ ಬುಕ್ ಅಂತ ತಿಳ್ಕೊಂಡು ಯೂಟ್ಯೂಬ್ ಅದ. ನೀವು ಸಬ್ಸ್ಕ್ರೈಬ್ ಆಗ್ಬೇಕು. ನೀವು ಸಬ್ಸ್ಕ್ರೈಬ್ ಆದ್ರೆ ಅವ್ರ ಏನ್ ಕಾ ಏನ ಕಾರ್ಯಕ್ರಮ ಮಾಡಿದ್ರು ಕೂಡ ನಿಮ್ ಕಾರ್ಯಕ್ರಮ ಬರ್ತೈತಿ. ಈ ಮರಕಟ ಗ್ರಾಮದಲ್ಲಿ ಇವತ್ತೇನ ನಡೀತದಲ್ಲ ಆ ಕಾರ್ಯಕ್ರಮ ನೀವು ಲೈವ್ ನೊಳಗೆ ನೋಡ್ಬೋದು, ಮನೆ ಒಳಗೆ ಕೂತ್ಕೊಂಡು ನೋಡ್ಬೋದು. ಮತ್ ಮನ್ಯಾಗ ಕೂತಾರ ಮತ್ತೆ ಯಾಕೆ ಅಲ್ಲಿ ಬರ್ಬೇಕಂತ ತಿಳ್ಕೊಂಡಿದ್ದೀರಿ, ಮತ್ತೆ ಇಲ್ಲಿ ಬರ್ಬೇಕು, ಅದ ಕಾರ್ಯಕ್ರಮ ಇರ್ತೈತೆ. ಅದಕ್ಕ ತಮಗೆಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ತಿಳಿಸುತ್ತ ಮತ್ತೊಂದು ಸಾರಿ ಈಗ ನಾವು ನೀವೆಲ್ಲರೂ ಕೂಡಿಕೊಂಡು ವಿಶೇಷವಾಗಿರ್ತಕ್ಕಂಥ ಇವತ್ತು ಮದುವೆ ಕಾರ್ಯಕ್ರಮ ಆ ಪೂರ್ವದಲ್ಲಿ ಎರಡು ನಿಮಿಷಗಳ ಕಾಲ ಭಕ್ತಿಯಿಂದ ಪ್ರಾರ್ಥನೆ ಮಾಡೋಣ, ನಂತರ ಪುರಾಣದಲ್ಲಿ ಭಾಗಿಯಾಗೋಣ.
ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ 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 ಸದಾ ಶಿವ ಸಾಂಬ ಸದಾ ಶಿವ.
ಗುರು ಬಸವ ರುದ್ರಾಯ ನಮೋ.
ಶ್ರೀ ಗುರು ಬಸವಾಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮೋ.
ಶ್ರೀ ಗುರು ಬಸವಾಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮೋ.
ಶ್ರೀ ಗುರು ಬಸವಾಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮೋ.
ಶ್ರೀ ಗುರು ಬಸವಾಲಿಂಗಾಯ ನಮಃ.
ಬಸವ ಶಿವ ಶಿವನೇ ಬಸವ.
ಬಸವ ಶಿವನೇ ಬಸವನೇ ಬಸವ.
ಬಸವ ಶಿವನೇ.